ದುಡ್ಡು ಕೊಟ್ಟರೆ ಯಾವ ಗಂಡಾದ್ರೂ ಬಂದು ತಾಳಿಯನ್ನು ಕಟ್ಟುತ್ತಾನೆ. ಆದರೆ ಆ ಹೆಣ್ಣು ಒಳ್ಳೆಯವಳೇ ಆಗಿರಲಿ ಅಥವಾ ದಾರಿ ತಪ್ಪಿದವಳೇ ಆಗಿರಲಿ. ನೋಡು ರಾಜೇಶ್, ಈ ಇಂದಿನ ಈ ಸಮಾಜದಲ್ಲಿ ದುಡ್ಡಿಗೆ ಮಾತ್ರ ಬೆಲೆ ಇದೆ, ಆದರೆ ಗುಣಕ್ಕೆ ಬೆಲೆ ಇಲ್ಲದಂತಾಗಿದೆ.
ಆಯಿತು ಸರ್, ನೀವು ಹೇಳುವುದೇನೋ ನಿಜ, ಆದರೆ
ಕಾಫಿ ತೆಗೆದುಕೊಳ್ಳಿ ಅಣ್ಣ, ನೀವು ಕಾಫಿ ತೆಗೆದುಕೊಳ್ಳಿ.
ಆಯ್ತು.
ನೋಡು ರಾಜೇಶ್, ನಿಮ್ಮ ತಂಗಿಯವರು ಕಾಫಿಯನ್ನು ಚೆನ್ನಾಗಿ ಮಾಡಿದ್ದಾರೆ. ನೋಡು ರಾಜೇಶ್, ನಾನು ನಿಮ್ಮ ತಂಗಿ ಕಾಫಿಯನ್ನು ಚೆನ್ನಾಗಿ ಮಾಡಿದ್ದಾರೆ. ಅಣ್ಣನಿಗಾಗಿ ಅತ್ತಿಗೆಯನ್ನು ಮಾಡಿಕೊಳ್ಳಬೇಕೆಂದಿರುವೆ. ನೋಡು ರಾಜೇಶ್, ಏಕೆ ಗಾಬರಿ ಇದೆ? ನಾನೇನಾದ್ರೂ ತಪ್ಪು ಮಾತನಾಡಿಬಿಟ್ಟೆ?
ಏನು ಸರ್, ನೀವು ಹೇಳುತ್ತಿರುವುದು ನಿಜವೋ ಅಥವಾ ಕನಸೋ ನಾನರಿ?
ನೋಡು ರಾಜೇಶ್, ಇದು ಕನಸು ಅಲ್ಲ ನನಸು ಅಲ್ಲ, ನಾ ಹೇಳುವುದು ನಿಜವಿದೆ. ನೋಡು, ನನ್ನ ಅಣ್ಣನಿಗೆ ಕೊಳ್ಳಬೇಕೆಂದಿರುವೆ.
ನಿಮ್ಮಂಥ ಅಗರ್ಭ ಶ್ರೀಮಂತರ ಮನೆಗೆ ನನ್ನ ತಂಗಿಯನ್ನು ಸೊಸೆಯಾಗಿ ಕಳಿಸುವುದಕ್ಕೆ ನಿಮ್ಮ ಘನತೆಗೆ ತಕ್ಕಂತೆ ವರದಕ್ಷಿಣೆ ಕೊಡಲು ನನ್ನ ಹತ್ತಿರ ಅಷ್ಟೊಂದು ಹಣವಿಲ್ಲ ಸರ್.
ಹೌದು, ನನಗೂ ಕೂಡ ಶ್ರೀಮಂತರ ಮನೆಗೆ ಸೊಸೆಯಾಗಿ ಹೋಗೋದಕ್ಕೆ ಎಷ್ಟು ಆಸೆ ಇಲ್ಲ.
ನೋಡಿ, ಶ್ರೀಮಂತರ ಮನೆ ಸೊಸೆಯಾಗಬೇಕೆಂಬ ಆಸೆ ಎಲ್ಲರಿಗೂ ಇದ್ದೇ ಇರುತ್ತದೆ. ರಾಜೇಶ್, ನೀ ಹೇಳುವುದು ನಿಜವಿದೆ.
ಸರ್, ನಿಮ್ಮಣ್ಣನವರು ನನ್ನ ತಂಗಿಯನ್ನು ಒಪ್ಪಿಕೊಳ್ಳಬಹುದೇ?
ನೋಡು ರಾಜೇಶ್, ನನ್ನ ಅಣ್ಣನು ನಾವು ಹೀಗೆ ನಡೆದುಕೊಂಡು ಬಂದಿದ್ದೇವೆ, ನನ್ನ ಮಾತನ್ನು ಮೀರುವುದಿಲ್ಲ.
ನೋಡಿ, ನೀವೇನು ನೀವು ಒಪ್ಪಿದ್ರೆ ನಿಮ್ಮ ಅಣ್ಣನವರು ನನ್ನನ್ನು ಮದುವೆ ಆಗ್ತಾನೆ ಅಂತ ಹೇಳಿದ್ರಿ. ಆದ್ರೆ ಒಂದು ವೇಳೆ ಏನಾದ್ರೂ ನಿಮ್ಮ ಅಣ್ಣ ನನ್ನನ್ನು ನಿರಾಕರಿಸಿದ್ರೆ?
ಹಾಗಾದ್ರೆ ನನ್ನ ಮಾತಿನ ಮೇಲೆ ನಿಮಗೆ ನಂಬಿಕೆ ಬರಲಿಲ್ಲವೇ?
ನಂಬಿಕೆ ಇದೆ ಸರ್, ನಂಬಿಕೆ ಇದೆ. ಆದರೆ ನಿಮ್ಮಂಥ ಶ್ರೀಮಂತರು ನಮ್ಮಂಥ ಬಡವರ ಬಾಳಿಗೆ ಬೆಳಕಾಗುವುದನ್ನು ನೋಡಿ ನಾನು ದಿಗ್ಭ್ರಮೆಗೊಂಡಿದ್ದೇನೆ ಸರ್, ದಿಗ್ಭ್ರಮೆಗೊಂಡಿದ್ದೇನೆ. ಆದರೆ ನಿಮ್ಮಂಥ ಶ್ರೀಮಂತರೇ ನಮಗೆ ಈಗ ದೇವರಾಗಿ ನಮ್ಮ ಪಾಲಿಗೆ ನನ್ನ ತಂಗಿಯ ಕೈ ಹಿಡಿಯಲು ನಿಮ್ಮ ಅಣ್ಣನವರು ಒಪ್ಪಿಸುವ ಭಾರ ನಿಮ್ಮದು.
ನೋಡು ರಾಜೇಶ್, ಈಗಲೇ ನೀ ನಿನ್ನ ತಂಗಿಯ ಗುಣ ನಡತೆಯನ್ನು ನೋಡಿದ ಕೂಡಲೇ ಅವಾಗಲೇ ನಾನು ನಿಜವಾದ ಅತ್ತಿಗೆ ಅಂತ.
ನೋಡು ರಾಜೇಶ್, ಹಾಗಾದರೆ ನಾನು ಇನ್ನು ಹೋಗಿ ಬರುತ್ತೇನೆ.
ನಿಂತ್ಕೊಳ್ಳಿ, ಸ್ವಲ್ಪ ಊಟ ಮಾಡಿಕೊಂಡು ಹೋಗಿ.
ನೋಡಿ, ನಿಮ್ಮ ಮಾತು ನಡೆ ಕೇಳಿದ ಕೂಡಲೇ ಅವಾಗಲೇ ನಾನಿನ್ನು ಬರುವೆ ರಾಜೇಶ್, ನಾನು ಹೋಗಿ ಬರ್ತೇನೆ.
ನೋಡಿ ರಾಜೇಶ್, ಹೇಗೋ ಊಟದ ಸಮಯವಾಗಿದೆ, ಊಟ ಮಾಡಿಕೊಂಡು ಹೋಗಿ.
ನಾ ಆಮೇಲೆ ಬರ್ತೇನೆ ರಾಜೇಶ್, ನಾನಿನ್ನು ಹೋಗಿ ಬರುವೆ.
ಯಾಕಮ್ಮ ಮಂಗಳ, ಶ್ರೀಮಂತರ ಮಾತು ಕೇಳಿ ನಿನ್ನ ಮದುವೆಗೆ ನಿನ್ನ ಒಪ್ಪಿಕೊಂಡನೆಂದು ಬೇಜಾರವಾಯಿತೇನಮ್ಮ?
ಇಲ್ಲ ಇಲ್ಲ, ಖಂಡಿತವಾಗ್ಲೂ ನಿಮ್ಮ ಮಾತನ್ನು ಕೇಳಿ ನನ್ನ ಮನಸ್ಸಿಗೆ ಯಾವುದೇ ಬೇಜಾರಿಲ್ಲ. ಆ ಬಾರನ್ನ ಗೊತ್ತಾಯ್ತು, ಒಟ್ಟಿಗೆ ಊಟ ಮಾಡೋಣ.
ಆಗಲಮ್ಮ.